ಇಷ್ಟೆಲ್ಲ ಆದ್ಮೇಲೆ ಇಡೀ ದೇಶದಲ್ಲಿ ಪಾಕ್ ಪ್ರಜೆಗಳು ಯಾರೂ ಇರಬಾರ್ದು, ಎಲ್ಲರನ್ನೂ ಎತ್ತಂಗಡಿ ಮಾಡಿಸಿ ಅಂತ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಆದೇಶ ಹೊರಡಿಸ್ತವೆ. ಅದರಲ್ಲಿ ನಮ್ಮ ರಾಜ್ಯ ಸರ್ಕಾರವೂ ಏನು ಹೊರತಾಗಿಲ್ಲ. ಆದ್ರೆ ರಾಜ್ಯದಲ್ಲೇ ಇಷ್ಟೆಲ್ಲ ಆದ್ರೂ ಕೂಡ ಠಿಕಾಣಿ ಹೂಡಿದಾರ ಪಾಕ್ ಪ್ರಜೆಗಳು ಅನ್ನೋ ಪ್ರಶ್ನೆ ಇನ್ನೂ ಕಾಡ್ತಾ ಇದೆ. ಕೊಟ್ಟಂತಹ ಸಮಯ ಮುಗ್ದೋಗಿದೆ. ರಾಜ್ಯ ಸರ್ಕಾರದ ವಿರುದ್ಧ R Ashok ಒಂದು ಬಾಂಬ್ ಸಿಡಿಸಿದ್ದಾರೆ. ಏನಂತ ನೋಡೋಣ ಬನ್ನಿ. ಪಾಕ್ನಿಂದ ಬಂದವರು ರಾಜ್ಯದಲ್ಲಿ ಇನ್ನೂ ಕೂಡ ನೂರಾರು ಜನ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಿಂದ ಕಳಿಸ್ಕೊಟ್ಟಿದ್ದು ಕೇವಲ ಒಂದು 4-5 ಜನರನ್ನ ಮಾತ್ರ, ಉಳಿದವರಿಗೆ ರಿಯಾಯಿತಿ ಕೊಟ್ಟಿದ್ದಾರೆ ಅಂತ R Ashok ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ಮುಖ್ಯ, ಹೀಗಾಗಿ ಮೀರ್ ಸಾದಿಕ್ರನ್ನ ತಮ್ಮ ಜೊತೆ ಇಟ್ಕೊಂಡಿದ್ದಾರೆ, ಅಂದ್ರೆ pakistan ದವರನ್ನ ಇಟ್ಕೊಂಡಿದ್ದಾರೆ ಇನ್ನೂ ಕೂಡ ಅಂತ. pakistan ಕ್ಕೆ ಜಿಂದಾಬಾದ್ ಕೂಗೋದನ್ನ ಗುಂಡಿಕ್ಕಿ ಕೊಲ್ಬೇಕು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಜನರ ಪ್ರಾಣ ಮುಖ್ಯ ಅಲ್ಲ ಇವ್ರುಗಳಿಗೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಕೊಟ್ಟಂತಹ ಗಡುವು 48 ಗಂಟೆಗಳ ಕಾಲ ಮುಗಿದು ಹೋಗಿದೆ. ಹಾಗಾದ್ರೆ ರಾಜ್ಯದಲ್ಲಿ ಬಂದು ನೆಲೆಸಿದಂತಹ pakistan ಪ್ರಜೆಗಳು ಎಷ್ಟು ಜನ, ಹೋದಂತವರು ಎಷ್ಟು ಜನ, ಏನ್ ಹೇಳಿದ್ರು ಹಾಗಾದ್ರೆ R Ashok ಅವರ ಆರೋಪ ಏನು ರಾಜ್ಯ ಸರ್ಕಾರದ ಮೇಲೆ ಕೇಳೋಣ.
ನೋಡಿ, ಇವರೆಲ್ಲ ಕಿಡಿಗೇಡಿಗಳಷ್ಟೇ. ಇವರೆಲ್ಲ ಒಂದು 100 ಜನನೂ ಇಲ್ಲ. ಇವ್ರಿಗೆಲ್ಲ ಯಾರ್ಯಾರು pakistan ಜಿಂದಾಬಾದ್ ಅವ್ರಿಗೆಲ್ಲ ಗುಂಡಿಕ್ಕಬೇಕು. ದೇಶದ್ರೋಹಿಗಳು ಇವರು. ನಮ್ಮನ್ನು ತಿಂದು ನಮ್ಮ ನೀರು ಕುಡಿದು ನಮಗೆ ಧಿಕ್ಕಾರ ಕೂಗೋ ಅಂಥವ್ರು ಯಾರಿದಾರೋ ಇವರೆಲ್ಲರಿಗೂ ಗುಂಡಿಕ್ಕಬೇಕು ಇವ್ರಿಗೆ. ಆವಾಗ ಈ ದೇಶಕ್ಕೆ ಒಳ್ಳೇದಾಗ್ತೈತೆ. ಇಲ್ಲಾಂದರೆ ಇಲ್ಲಿ ಇಟ್ಕೊಂಡೇ ಎಲ್ಲ ಮೆಸೇಜ್ಗಳು ಕೊಡ್ತಾರೆ. ಇಲ್ಲಿಟ್ಟು ಇವಾಗ ನೋಡಿ ಸಿದ್ದರಾಮಯ್ಯ ಇವರೆಲ್ಲ ಮಾತಾಡೋದು ಅಲ್ಲಿಗೆ ಹೆಂಗೆ ಹೋಗ್ತೈತೆ? ಇಲ್ಲಿ ಮೆಸೇಜ್ ಕೊಡ್ತಾರೆ ನೋಡಿ, ಹಿಂಗೆ ಸಿದ್ದರಾಮಯ್ಯ ಮಾತಾಡಿದ್ದಾನೆ, ಲಾಡ್ ಮಾತಾಡಿದ್ದಾರೆ ಅಂತ ಮೆಸೇಜ್ ಕೊಡ್ತಾರೆ. ಈ ಒಳಗಡೆ ಇರೋವಂಥ ಮೀರ್ ಸಾಧಕರು, ಮೀರ್ ಸಾಧಕ್ ಅಂತ ಒಬ್ಬ ಇದ್ನಲ್ಲ, ಈ ಮೀರ್ ಸಾಧಕರಿಗೆ ಅಷ್ಟು ಸರಿಯಾದಂಥ ಚಡಿ ಏಟು ಹೊಡಿಬೇಕು ಇವ್ರಿಗೆ. ಡೌಟೇ ಇಟ್ಕೊಂಬೇಡಿ ಇಲ್ಲಿಂದನೇ. ಈಗಂದ್ರೆ ಈ ಸಿದ್ದರಾಮಯ್ಯ ಮಾತಾಡಿದ್ದು ಇಮಿಡಿಯೇಟಾಗಿ ಹೋಗ್ತೈತೆ. ನಿನ್ನೆ ಪ್ರಧಾನಮಂತ್ರಿಯ ತಲೆ ತೆಗೆದು ಕಳಿಸಿರೋದು ಇಮಿಡಿಯೇಟಾಗಿ ಅಲ್ಲಿ ವೈರಲ್ ಆಗ್ತೈತೆ ಅಂತ ಹೇಳಿದ್ರೆ ಇಷ್ಟು ಬೇಗ ಕಳಿಸೋರು ಯಾರು? ಇಲ್ಲಿರೋಂಥ ದೇಶದ್ರೋಹಿಗಳೇ. ಈ ದೇಶದ್ರೋಹಿಗಳು ಇವತ್ತು ಸಂತೋಷ್ ಲಾಡ್ ಅವ್ರ ಪರವಾಗಿ ಮಾತಾಡಿದ್ದಾರೆ, pakistan ಜಿಂದಾಬಾದ್ ಅನ್ನೋರ ಪರವಾಗಿ ಮಾತಾಡಿದ್ದಾರೆ. ಅವ್ರು ಯಾಕೆ ಮಾಡ್ತಾರೆ? ಅವ್ರಿಗೇನೋ ಸಮಸ್ಯೆ ಇದೆ, ಅದನ್ನು ಪರಿಹರಿಸ್ಬೇಕು ಅಂತಾನೆ. ಏನು ಸಮಸ್ಯೆ ಪರಿಹರಿಸೋಕ್ಕೆ ಏನು ಅವರೇನು ನಮ್ಮ ಇದ ನೆಂಟ್ರ? ದೇಶದ್ರೋಹಿ ಅಂದಮೇಲೆ ದೇಶದ್ರೋಹಿನೇ. ಈ ಥರ ಕಾಂಗ್ರೆಸ್ ಅವ್ರ ಬಗ್ಗೆ ಇರುವಂಥ ಸಾಫ್ಟ್ ನೇಚರ್ ಏನಿದೆ ಅದರಿಂದ ಇವತ್ತು ಭಯೋತ್ಪಾದನೆ ಜಾಸ್ತಿ ಆಗಿದೆ. ಇಲ್ಲಿರೋವಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ಇವರು ಡಿಲೇ ಮಾಡೋ ಪ್ರೊಸೆಸ್ಸು, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೋದು, ಇವ್ರದ್ದೊಂದು ಹಿಂಗಿದೆ, ಇವ್ರು ಹಿಂಗೆ ಮದುವೆ ಆಗಿದ್ದಾರೆ, ಇವರು ಹೆಲ್ತ್ ಮೇಲೆ ಬಂದಿದ್ದಾರೆ, ಏನೋ ಒಂದು ಸಬೂಬು ಹೇಳಿ ಅವ್ರನ್ನೆಲ್ಲ ಇಲ್ಲೇ ಇಟ್ಕೊಬೇಕು. ಯಾಕಂದರೆ ಇವರು ಮಾತಾಡಿರೋದನ್ನೆಲ್ಲ ಅಲ್ಲಿ ಕಳಿಸ್ಬೇಕಲ್ಲ pakistan ಕ್ಕೆ. ಇವರು pakistan ದಲ್ಲಿ ಹೀರೋಗಳಾಗಬೇಕು ಈ ಕಾಂಗ್ರೆಸ್ ಅವರು, ಅದಕ್ಕೆ ಅವ್ರನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಈಗ ಬೇರೆ ಬೇರೆ ರಾಜ್ಯದಲ್ಲಿ ನೂರಾರು ಜನನ ಕಳಿಸಿದ್ದಾರೆ, ಒಡೆದು ಆಚೆ ಹಾಕಿದ್ದಾರೆ ಈ pakistan ದವ್ರನ್ನ, ದುರುಳರನ್ನ. ಇಲ್ಲಿ ನಮ್ಮ ರಾಜ್ಯದಿಂದ ನಾಲ್ಕೇ ಜನನೇ ಇನ್ನೂ ಹೋಗಿರೋದು. ಅಂದರೆ ಈ ಸರ್ಕಾರ ಯಾರ ಪರ ಇದೆ, ಯಾರಿಗೆ ಬೆಂಬಲಿಸ್ತಾ ಇದೆ?